Hi everyone, welcome to M D M Calculator tutorial. ಈ ವಿಡಿಯೋದಲ್ಲಿ ಡೈಲಿ ಅಟೆಂಡೆನ್ಸ್ ಹಾಕೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಯೂಸರ್ ನೇಮು, ಇಮೇಲ್ ಮತ್ತು ಕಸ್ಟಮರ್ I D, ಈ ಮೂರಲ್ಲಿ ನೀವು ಯಾವುದಾದ್ರೂ ಕೊಟ್ಟು ಲಾಗಿನ್ ಆಗ್ಬೋದು. ನಂಗೆ ಯೂಸರ್ ನೇಮ್ ನೆನಪಿದೆ, ಹಾಗಾಗಿ ಯೂಸರ್ ನೇಮ್ನ ಕೊಡ್ತಿದ್ದೀನಿ. ನೆಕ್ಸ್ಟ್ ಇಲ್ಲಿ ಪಾಸ್ವರ್ಡ್ ಅಂತ ಕೇಳ್ತೀರಾ, ಪಾಸ್ವರ್ಡ್ನ ಟೈಪ್ ಮಾಡಿ. ಅದಾದಮೇಲೆ ಇಲ್ಲಿ ಲಾಗಿನ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಲಾಗಿನ್ ಬಟನ್ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟ್ ಆ್ಯಡ್ ಅಟೆಂಡೆನ್ಸ್ ಹತ್ರ ಹೋಗುತ್ತೆ. ನೋಡ್ತಾ ಇದ್ದೀರಾ, ಆ್ಯಡ್ ಅಟೆಂಡೆನ್ಸ್ ಹತ್ರ ಇದೆ. ಇಲ್ಲಿ ಅಟೆಂಡೆನ್ಸ್ ಡೇಟ್ ಅಂತ ಕೇಳ್ತಿದೆಯಲ್ಲ, ಅಲ್ಲಿ ನೀವು ಯಾವ ದಿನದ ಅಟೆಂಡೆನ್ಸ್ ಹಾಕ್ತೀರಾ ಅಂತ ಡೇಟ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಕ್ಯಾಲೆಂಡರ್ ಇತ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇವತ್ತಿನ ಡೇಟ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಹಿಂಗೆ ಸ್ಕ್ರಾಲ್ ಮಾಡಿದಾಗ ಕ್ಲಾಸ್ ಏಯ್ತ್, ನೈನ್ತ್, ಟೆಂತ್ ಅಂತ ಇದೆ. ನೀವು ಯಾವ ಕ್ಲಾಸಲ್ಲಿ ಇಲ್ಲಿ ಹಾಜರಾಗಿದ್ದಾರೆ ಇವತ್ತಿನ ಡೇಟಲ್ಲಿ, ಆ ಡೇಟ್ ನೀವು ಹಾಜರಾಗಿರೋ ವಿದ್ಯಾರ್ಥಿಗಳ ಸಂಖ್ಯೆ ಕೊಡಬೇಕಿಲ್ಲಿ. ಇವತ್ತು ಕ್ಲಾಸ್ ಏಯ್ತಲ್ಲಿ ಹತ್ತೊಂಬತ್ತು ಜನಕ್ಕೆ ಹತ್ತೊಂಬತ್ತು ಜನನೂ ಬಂದಿದ್ದಾರೆ. ಕ್ಲಾಸ್ ನೈನಲ್ಲಿ ಇಪ್ಪತ್ತೊಂದು ಜನ ಬಂದಿದ್ದಾರೆ. ಇಲ್ಲಿ ಇಪ್ಪತ್ತ್ಮೂರು ಅಂತ ಇದೆ, ಇಪ್ಪತ್ತೊಂದು ಅಂತ ನಾನು ಟೈಪ್ ಮಾಡ್ಕೋತಿದ್ದೀನಿ. ಅದಾದಮೇಲೆ ಕ್ಲಾಸ್ ಟೆನಲ್ಲಿ ಇಪ್ಪತ್ತ್ಮೂರು ಜನಕ್ಕೆ ಇಪ್ಪತ್ತ್ಮೂರು ಜನ ಬಂದಿದ್ದಾರೆ. ಅದಾದಮೇಲೆ ಹಿಂಗೆ ಸ್ಕ್ರಾಲ್ ಮಾಡಿದಾಗ ನೋಡಿ, ಇಲ್ಲಿ ನಿಮಗೆ ಟೋಟಲ್ಲು ಸಹ ತೋರಿಸುತ್ತೆ. ಇಲ್ಲಿ ಎಸ್ ಎನ್ ಎಫ್ ಅಂತ ಇದೆಯಲ್ಲ, ಅಲ್ಲಿ ಎ ಪಿ ಎಫ್ ಮತ್ತು ಗೌರ್ಮೆಂಟ್ ಅಂತ ಇದೆ. ನಿಮಗೆ ಇವತ್ತು ಏನು ಎ ಪಿ ಎಫ್ ಅಥವಾ ಗೌರ್ಮೆಂಟಿಂದ ಊಟ ಕೊಡ್ತೀರೋ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇವತ್ತು ನಾವು ಗೌರ್ಮೆಂಟಿಂದ ಕೊಡ್ತಾ ಇರೋದ್ರಿಂದ ನಾನು ಗೌರ್ಮೆಂಟ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ egg eaters, chikki eaters, banana eaters ಅಂತ ಇದೆ. ಎಗ್ ಎಷ್ಟು ಜನ ತಿಂದರು, ಚಿಕ್ಕಿ ಎಷ್ಟು ಜನ ತಿಂದರು ಮತ್ತು ಬನಾನಾ ಎಷ್ಟು ಜನ ತಿಂದರು ಅಂತ ನೀವು ಟೈಪ್ ಮಾಡಬೇಕಾಗುತ್ತೆ. ನೋಡಿ, ನಾನು ಟೈಪ್ ಮಾಡ್ತಾ ಇದ್ದೀನಿ. Next banana eaters seven members. ಇಲ್ಲಿ ಟೋಟಲ್ಲು ಸಹ ನಿಮಗೆ ತೋರಿಸುತ್ತೆ ನೋಡಿ. ಅದೇ ರೀತಿ ನೈನ್ತ್ ಟೆಂತ್ದು ಎಷ್ಟು ಜನ ತಿಂದರು ಅಂತ ನೀವು ಟೈಪ್ ಮಾಡಬೇಕು. ಎಗ್ನ ಟ್ವೆಂಟಿ ಮೆಂಬರ್ಸ್ ತಿಂದಿದ್ದಾರೆ, ಚಿಕ್ಕಿನ ಟೆನ್ ಮೆಂಬರ್ಸು, ಅದೇ ರೀತಿ ಬನಾನಾನ ತರ್ಟೀನ್ ಮೆಂಬರ್ಸ್ ತಿಂದಿದ್ದಾರೆ. ಅದಾದಮೇಲೆ ಇಲ್ಲಿ ಟೋಟಲು ಸಹ ತೋರಿಸುತ್ತೆ ನೋಡಿ. ಅದಾದಮೇಲೆ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಮಿಲ್ಕ್ ಅಂತ ಇದೆ. ಇವತ್ತು ಹಾಲು ಕೊಟ್ಟಿದ್ರೆ ನೀವು ಇದೇ ರೀತಿ ಇರಲಿ. ಸಪೋಸ್ ನೀವು ಹಾಲು ಕೊಟ್ಟಿಲ್ಲ ಅಂದರೆ ಇದು ಬ್ಲೂ ಕಲರ್ ಟಿಕ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಆಫ್ ಆಗುತ್ತೆ ಆಪ್ಷನ್ನು. ನೋಡಿ, ಇವತ್ತು ನಮ್ಮ ಸ್ಕೂಲಲ್ಲಿ ಹಾಲು ಕೊಟ್ಟಿದ್ದೀವಿ, ಹಾಗಾಗಿ ಇದನ್ನು ಆಪ್ಷನ್ ಆನಲ್ಲೇ ಇದೆ. ಇಲ್ಲಿ ಮಿಲ್ಕ್ ಮೆನು ಕೆಳಗಡೆ ಮಿಲ್ಕ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಮಿಲ್ಕ್ ಮತ್ತು ರಾಗಿ ಮಾಲ್ಟ್ ಅಂತ ಎರಡು ಆಪ್ಷನ್ ತೋರಿಸುತ್ತೆ. ನೀವು ಸ್ಕೂಲಲ್ಲಿ ಹಾಲು ಕೊಟ್ಟಿದ್ರೆ ಮಿಲ್ಕೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ರಾಗಿ ಮಾಲ್ಟ್ ಕೊಟ್ಟಿದ್ರೆ ರಾಗಿ ಮಾಲ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಇವತ್ತು ಸ್ಕೂಲಲ್ಲಿ ರಾಗಿ ಮಾಲ್ಟ್ನ ಕೊಟ್ವಿ, ಹಾಗಾಗಿ ರಾಗಿ ಮಾಲ್ಟ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಮೀಲ್ಸ್ ಅಂತ ಇದೆ. ಮೀಲ್ಸ್ ಅಂದರೆ ಊಟ. ಇಲ್ಲಿ ಫುಡ್ ಮೆನು ಕೆಳಗಡೆ ರೈಸು, ಸಾಂಬಾರು, ಪಲಾವ್ ಅಂತ ಇದೆ, ಉಪ್ಪಿಟ್ಟು. ಈ ಮೂರು ಆಪ್ಷನಲ್ಲಿ ನೀವು ಇವತ್ತು ಏನು ಅಡುಗೆ ಮಾಡಿಸಿದ್ರೆ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾವಿವತ್ತು ಸ್ಕೂಲಲ್ಲಿ ಪಲಾವ್ ಮಾಡಿಸಿದ್ವಿ, ಹಾಗಾಗಿ ಪಲಾವ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಸಬ್ಮಿಟ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅಟೆಂಡೆನ್ಸ್ ಆ್ಯಡ್ ಆಗಿರುತ್ತೆ. ನೋಡಿ, ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಇಲ್ಲಿ ಓಕೆ ಅಂತ ಕಾಣಿಸ್ತಿದೆ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇದೇ ರೀತಿ ನೀವು ಈಸಿಯಾಗಿ ಡೈಲಿ ಅಟೆಂಡೆನ್ಸ್ ಈ ರೀತಿ ಹಾಕೋಬೋದು.